ಇವತ್ತು ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ರಾಜ್ಯ ಸರ್ಕಾರ ರೈತರ ಹಿತವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಕಳೆದ ಎರಡೂವರೆ ವರ್ಷಗಳು ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಮುಗಿಸಿದ್ದಾರೆ, ಅರ್ಧ ಟರ್ಮ್ ಮುಗಿಸಿದ್ದಾರೆ. ಆದರೂ ಕೂಡ ಎರಡೂವರೆ ವರ್ಷದಲ್ಲಿ ರೈತರ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸದೆ ಸಂಪೂರ್ಣವಾಗಿ ರೈತ ವಿರೋಧಿ ನೀತಿಯನ್ನು ಅನುಸರಿಸ್ಕೊಂಡು ಬಂದಿರೋದು ನಮಗೆ ನಿಮಗೆಲ್ಲರಿಗೂ ಕೂಡ ಭಾಳ ಸ್ಪಷ್ಟವಾಗಿ ಕಾಣೋ ರೀತಿ ಇದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಸಂಪೂರ್ಣ ನಿರ್ಲಕ್ಷ್ಯ ಮತ್ತು ನಿರ್ಲಜ್ಜ ಧೋರಣೆ ಇದನ್ನೆಲ್ಲ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ಕರ್ನಾಟಕ ಸನ್ಮಾನ್ಯ ವಿಜಯೇಂದ್ರ ಅವರು ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರ ಒಂದು ನಿರ್ಧಾರದಂತೆ ನಾವು ಒಂದು ಅಧಿಕೃತ ವಿರೋಧ ಪಕ್ಷವಾಗಿ ಸಂಪೂರ್ಣವಾಗಿ ರೈತರ ಪರವಾಗಿ ನಾವು ಧ್ವನಿ ಎತ್ತಲೇಬೇಕು. ರೈತರು ರೈತರೊಂದೇ ಅಂತಲ್ಲ, ಜನಸಾಮಾನ್ಯರು ಎಲ್ಲರೂ ಕೂಡ ಈ ಸರ್ಕಾರದಲ್ಲಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಉದಾಹರಣೆಗೆ ಹಲವಾರು ಒಂದು ಎರಡು ಅಂತಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ರೈತರನ್ನ ನೆಗ್ಲೆಕ್ಟ್ ಮಾಡುವಂಥದ್ದಾಗಿದೆ. ಈಗ ಬಹಳ ಮುಖ್ಯವಾಗಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ರೈತರ ಪಂಪ್ಸೆಟ್ಗಳಿಗೆ ವಿಶೇಷವಾಗಿ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ಗಳನ್ನು ಅಕ್ರಮ ಸಕ್ರಮ ಆಧಾರದಲ್ಲಿ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಫೀಸ್ ಕಟ್ಸ್ಕೊಂಡು ಆದ್ಯತೆ ಮೇರೆಗೆ ಸೀನಿಯಾರಿಟಿ ಆಧಾರದ ಮೇಲೆ ರೈತರನ್ನ ಅಲ್ದಾಡಿಸ್ದಂಗೆ ಅವರಿಗೆ ಮೂರು ಲಕ್ಷ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂಥ ಟ್ರಾನ್ಸ್ಫಾರ್ಮರ್ಗಳನ್ನು ಉಚಿತವಾಗಿ ಕೊಡುವಂಥ ಕೆಲಸ ಆಗ್ತಾಯಿತ್ತು. ಆದರೆ ಈಗ ಏನಾಗಿದೆ, ಆ ಉಚಿತವಾಗಿ ಕೊಡುವಂಥದ್ದು ಇರಲಿ, ಉಚಿತವಾಗಿ ಕೊಡದೆ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ರೈತರಿಗೆ ಕನಿಷ್ಠ ಎರಡು ಲಕ್ಷ ಎಂಬತ್ತು ಸಾವಿರದಿಂದ ಮೂರು ಮೂರುವರೆ ಲಕ್ಷ ರೂಪಾಯಿಗೂ ಒಂದು ಟ್ರಾನ್ಸ್ಫಾರ್ಮರ್ಗಳು ವೆಚ್ಚ ಬರುತ್ತೆ. ರಿಪೇರಿ ಆದಂಥ ಟ್ರಾನ್ಸ್ಫಾರ್ಮರ್ಗಳನ್ನು ರಿಪೇರಿ ಮಾಡೋಕ್ಕೆ ಕೂಡ ಲಕ್ಷಾಂತರ ರೂಪಾಯಿಗಳನ್ನು ಅಧಿಕಾರಿಗಳು ವಸೂಲಿ ಮಾಡ್ತಿದ್ದಾರೆ ರೈತರಿಂದ. ಇದರ ಜೊತೆಗೆ ಬಂದರೆ ಇಲ್ಲೇ ಬಸವರಾಜನ ರೈತರಿಗೆ ಏನು ಹದಿಮೂರು ಗಂಟೆಗಳ ಕಾಲ ನಾವು ತ್ರೀ ಫೇಸ್ ವಿದ್ಯುತ್ತನ್ನು ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂಥ ರಾಜ್ಯ ಸರ್ಕಾರ ಇವತ್ತು ರೈತರನ್ನ ನಾವು ಕೇಳಿದ್ರೆ ಗೊತ್ತಾಗುತ್ತೆ, ಹದಿಮೂರು ಗಂಟೆ ಅಲ್ಲ ಮೂರು ಗಂಟೆ ಕೂಡ ಇವತ್ತು ತ್ರೀ ಫೇಸ್ ವಿದ್ಯುತ್ತನ್ನು ಕೊಡ್ತಾ ಇಲ್ಲ. ಶಿರಾ ನಗರದಲ್ಲೇ ವೋಲ್ಟೇಜ್ ವ್ಯತ್ಯಯ ಯಾವಾಗಂದ್ರೆ ಅವಾಗ ಎಲ್ಲ ಮನೆಗಳಲ್ಲಿ ಟಿ ವಿಗಳಿರ್ಬೋದು, ಫ್ರಿಜ್ಗಳಿರ್ಬೋದು, ಲಕ್ಷಾಂತರ ರೂಪಾಯಿ ಡ್ಯಾಮೇಜ್ ಆಗ್ತಾಯಿದೆ.
ಇದಕ್ಕಿದ್ದಂಗೆ ವೋಲ್ಟೇಜ್ ಜಾಸ್ತಿ ಬರುತ್ತೆ, ಎಲ್ಲ ಕಟ್ಟಾಗಿ ಹೋಗುತ್ತೆ. ಇದ್ರ ಕಡೆ ಗಮನ ಇಲ್ಲ ಈ ಸರ್ಕಾರಕ್ಕೆ. ಮೂರು ಬಾರಿ ಏರಿಕೆ ಮಾಡಿದ್ದಾರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ. ರೈತರ ಹೆಸರಲ್ಲಿ ನಾವು ರೈತರಿಗೆ ಇದರ ಬ ವರ್ಗಾವಣೆ ಮಾಡ್ತೀವಿ, ಹೆಚ್ಚಾದ ದರವನ್ನು ರೈತರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೂರು ಬಾರಿ ಏರಿಕೆ ಮಾಡಿದ್ರು. ಆದರೆ ರೈತರಿಗೆ ಇಲ್ಲಿವರೆಗೂ ಕೂಡ ಅದರ ಒಂದೇ ಒಂದು ರೂಪಾಯಿಗಳು ಕೂಡ ಲಾಭಾಂಶವನ್ನು ವರ್ಗಾವಣೆ ಮಾಡಿಲ್ಲ. ಬದಲಾಗಿ ಅದನ್ನು ಏನು ಕಂಪ್ನಿಗಳಿದ್ದಾವೆ ಅವರೇ ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಹಲವಾರು ವಿಚಾರಗಳು ನಮಗೆ ಬೆಳಗಾವಿನಲ್ಲಿ ರೈತರು ಕಬ್ಬಿನ ಬೆಲೆ ಹೋರಾಟ ಮಾಡಿದ್ರು. ಮೂರುವರೆ ಸಾವಿರ ರೂಪಾಯಿ ಡಿಮ್ಯಾಂಡನ್ನು ಮಾಡಿದ್ರು. ಕೇವಲ ಮೂರುವರೆ ಸಾವಿರ ರೂಪಾಯಿ. ಮೂರು ಸಾವಿರದ ಇನ್ನೂರು ರೂಪಾಯಿ ಇದ್ದದ್ದನ್ನು ನೂರು ರೂಪಾಯಿ ಜಾಸ್ತಿ ಮಾಡೋದಕ್ಕೆ ರೈತರು ಬೀದಿಗಿಳಿದು ಗಲಾಟೆ ಮಾಡಿ ಅದಾದಾಗ ಮಾತ್ರ ಎಚ್ಚೆತ್ಕೊಂಡ್ರು. ಅದು ಯಾವಾಗ ನಮ್ಮ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರೈತರ ಪರವಾಗಿ ನಿಂತು ನಮ್ಮ ವಿರೋಧ ಪಕ್ಷದ ನಾಯಕರು ನಮ್ಮ ಆರ್ ಅಶೋಕ್ ಅವರು ಮತ್ತು ನಮ್ಮೆಲ್ಲ ಮುಖಂಡರು ಹೋಗಿ ಅಲ್ಲಿ ದೊಡ್ಡ ಮಟ್ಟಕ್ಕೆ ರೈತರ ಪರವಾಗಿ ನಿಂತಾಗ ಸರ್ಕಾರ ಎಚ್ಚೆತ್ಕೊಂಡು ಕೇವಲ ಐವತ್ತು ರೂಪಾಯಿ ಮಾತ್ರ ಸರ್ಕಾರ ಜಾಸ್ತಿ ಮಾಡ್ತು. ಇನ್ನು ಐವತ್ತು ರೂಪಾಯಿಗಳನ್ನು ನೀವು ಯಾರು ಫ್ಯಾಕ್ಟ್ರಿಯವರಿದ್ದೀರಿ ನೀವು ಮಾಡಿ ಅಂತ ಹೇಳಿದ್ರು. ಅದಾದ ನಂತರ ನೂರಾರು ಟ್ರ್ಯಾಕ್ಟರ್ಗಳ ರೈತರ ಕಬ್ಬಿನ ಸಮೇತ ಸುಡುವಂಥ ಕೆಲಸ ಆಯಿತು. ಅದಕ್ಕೆ ಯಾರು ಬೆಂಕಿ ಇಟ್ಟರು? ಇಲ್ಲಿವರೆಗೂ ಈ ಸರ್ಕಾರಕ್ಕೆ ಅದನ್ನು ಪತ್ತೆ ಮಾಡೋವಂಥ ಕೆಲಸ ಆಗಿಲ್ಲ. ಇಲ್ಲಿವರೆಗೂ ಅದು ಗೊತ್ತಿಲ್ಲ, ಇವರೇ ಮಾಡಿಸಿದ್ರ, ಬೇರೆ ಯಾರನ್ನು ಮಾಡಿಸಿದ್ರ, ಅಥವಾ ರೈತರ ಹೋರಾಟವನ್ನು ಹತ್ತಿಕ್ಕದಕ್ಕೆ ಅಂತ ಈ ರೀತಿ ಮಾಡಿದ್ರ ಗೊತ್ತಿಲ್ಲ. ಅದರ ಜೊತೆಗೆ ಕೇಂದ್ರ ಸರ್ಕಾರ ಕೊಡುವಂಥ ರಸಗೊಬ್ಬರ ಏನಿದೆ, ರಸಗೊಬ್ಬರದ ಸಬ್ಸಿಡಿ ಏನಿದೆ, ನಾನು ತಮಗೊಂದು ಕೈಪಿಡಿ ಕೊಟ್ಟಿದ್ದೀನಿ. ಇದರಲ್ಲಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ಏನೆಲ್ಲ ಯೋಜನೆಗಳನ್ನು ಮಾಡಿದೆ, ಈ ಸರ್ಕಾರ ಏನೆಲ್ಲ ಯೋಜನೆಗಳನ್ನು ಮಾಡ್ತಾ ಇಲ್ಲ ಅನ್ನೋ ವಿಚಾರ ಸಂಪೂರ್ಣವಾಗಿ ಅದರಲ್ಲಿದೆ. ಹೀಗೆ ಆ ರಸಗೊಬ್ಬರದ ಬೆಲೆ ಕೊಟ್ಟಂಥ ರಸಗೊಬ್ಬರ ಇವತ್ತು ಕೂಡ ರೈತರು ಪರದಾಡ್ತಿದ್ದಾರೆ. ಇವತ್ತು ಕೂಡ ರೈತರು ಪರದಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅವರಿಗೆ ಸಿಗಬೇಕಾದಂಥ ಗೊಬ್ಬರ ಸರಿಯಾದ ಸಮಯಕ್ಕೆ ಏನೋ ತರಕಾರಿ ಬೆಳೀತಾರೆ, ಬೇರೆ ಬೇರೆ ಬೆಳೆಗಳು ಬೆಳೀತಾರೆ, ಅದಕ್ಕೆ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಬೇಕಾಗುತ್ತೆ. ಕೇಂದ್ರ ಸರ್ಕಾರ ಬೇಡಿಕೆಗನುಗುಣವಾಗಿ ಎಲ್ಲ ದಾಸ್ತಾನನ್ನು ಕೊಟ್ಟಿದ್ದರೂ ಕೂಡ ರಾಜ್ಯ ಸರ್ಕಾರ ಅದನ್ನು ಸಮರ್ಪಕವಾಗಿ ವಿತರಣೆ ಮಾಡದೆ ಇವತ್ತು ಕೃತಕ ಅಭಾವವನ್ನು ಸೃಷ್ಟಿ ಮಾಡಿ ಇವರು ಒಂದು ಎರಡಲ್ಲ ರೈತ ವಿರೋಧಿ ವಿಶೇಷವಾಗಿ ಇವನ್ನೆಲ್ಲ ತಡೆಯಬೇಕು. ಯಾರೂ ಕೂಡ ಜನ ಇದನ್ನು ನಿರೀಕ್ಷೆ ಮಾಡಲ್ಲ ನಿಮ್ಮ ಕಡೆಯಿಂದ, ನಮ್ಮ ಕಡೆಯಿಂದ. ಪ್ರಾಮಾಣಿಕತೆ ಬೇಕು ನಮ್ಗೆ. ಇವೆಲ್ಲ ಅಪರೂಪದಲ್ಲಿ ಅಪರೂಪವಾದಂಥ ಅವಕಾಶಗಳು. ದುಡ್ಡು ಮಾಡಬೇಕು ಅಂದರೆ ರಾಜಕೀಯನೇ ಮಾಡಬೇಕಾಗಿಲ್ಲ, ಬೇಕಾದಷ್ಟು ಜಾಗ ಇದೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.